ನೋಡುಗ.
ನೀನು ಕುರುಬರ್ ಹುಡುಗದೀನಿ, ರಾಯಣ್ಣನ ಹುಡುಗದಿ ಕರೆ, ನಿನಗ ಬ್ಯಾರೆ ಜಾತಿಯವ್ರಿಗೆ ಇದ್ದಟ್ಟು ಶೌರ್ಯ ನಿಂತಾರಿಲ್ಲ.
ಹಾ. ಹೌದಾ? ಇಲ್ಲ.
ನೀ ಎಟ್ಟ ಶೌರ್ಯ ನಿಂತ ರಾಯಣ್ಣ ಡೈಲಾಗ್ ಹೇಳಿದಿ, ಅವು ಮನ್ಯಾಗ ಹೆಣ್ಮಕ್ಳು ಹೇಳಲ್ಲ, ಅಟ್ಟ ತಳಗ ಇಳು ಬಿದ್ದು ಮಾತಾಡ್ತೀನಿ ನೀನು.
ಹಾ. ಹೌದಾ? ಹೆಣ್ಮಕ್ಳು ಸೋಬನ್ ಪಡ ಹೇಳ್ದಂಗ ಹಾಕದ ಇದು.
ತಾಲಿ ಮೂರ್ ಆದಿ ಮಣ್ಣಿಲ್ಲ.
ಏನು ಇಲ್ಲ, ಗಡಿಗೆ ಬಾತ್ ಗಡಿ ಗಟ್ಟಿ ಆತು.
ಸುಮ್ಮನೆ ನಿನಗ ಅದೇ ಗುಲಾಬಿ ಜಂಪರ ಹೂವಿನ ಪರಕರ ಬೆಡ್ಡೆ ಗೊತ್ತ. ಹಾಡ ಹಾಡಿದ್ರ ಅಫ್ಜಲ್ಪುರ್ ಪುಂಡ್ಲಿಕ್ಕೆ ಹಿಡಿದಿರ್ಬೇಕು ನಡುಗ ಅಂದಾರ.
ಹೌದು, ತರ ತರ.
ಹಾಡ್ಕಿ ಮಾಡೋರು ಅಫ್ಜಲ್ಪುರ್ ಪುಂಡ್ಲಿಕ್ ಅಶಿ ಅಣ್ಣ ಅಂದ್ರ ಅವ್ರು.
ಹೌದು, ಇವ್ರಿಗೆ ಯಾಕೆ ಸಣಿ ಅನ್ಬೇಕಾಗದಿವ?
ಅವ ಬುಡಕು ಕೂತ ಅಮರ್ ಅಂತಾನ,
ಏನಂತ ನೀವು ಅಮಾರ ಚೊಣ್ಣೆ?
ನಮ್ಮನೇನು ಗೋಟೆ ಆಡು ಹುಡುಗರು ಮಾಡಿರೇನು ಅಂದ್ರ ಅವರು.
ಅಬಾ ಬಾ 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 ಬಾ.
ಪುಂಡ್ಲಿಕ್ ಮಸ್ತಾರ, ನಿನಗೊಂದು ಮಾತು ಹೇಳೋದದ, ನೀನು ಒಂದು 11 ಗಂಟೆಕ ದಿಮ್ ಹೊಡೆದಿದಿ,
ಮಹಾರಾಜ್ರ, ಏನಿವ ಅದು? 11 ಗಂಟೆಗೆ ದಿಮ್ ಹೊಡೆದಾರ.
11 ಗಂಟೆಕ ದಿಮ್ ಹೊಡೆದಿದಿ, ನೀ ಯಾವ ವಿಷಯ ಗಟ್ಟಿಗೆ ಹಚ್ಚಿ ಮಾತಾಡಿದಿ?
ಹಾ. ಯಾವ ಪದ ಏರಿಗೆ ಚಾಡಿದೆಪ್ಪ?
ನೀ ಯಾವ ಪದ ಏರಿಗೆ ಹಚ್ಚಾಡಿ, ಯಾವ ವಿಷಯ ಗಟ್ಟಿಗೆ ಹಿಡಿದು ಮಾತಾಡಿ?
ಆ ಹೆಣ್ಮಕ್ಳು ಸೋಬಾನ ಪಡ ಹಾದಂಗ ಆತು.
ಯಾಕಪ್ಪ ಅಂದ್ರ ಅವು ಟಿಂಗಲ್ ಮಾತ
ನನ್ನ ಗಡಿ ಗಟ್ಟದ, ನನ್ನ ಗಡಿಗೆ ಸುಟ್ಟದ.
ಬರೇ 4 ಜಾನಪದ, ಅವೊಂದು 4 ಸಂಗೊಳ್ಳಿರನ್ ಡೈಲಾಗ್ ಬಿಟ್ರೆ ನಿನ್ ತಾಲಿ ಏನು ಮೂರಾದಿ ಮಣ್ಣು.
ಹಾ.
ಇನ್ನೊಂದು ಮಾತು ಹೇಳ್ಯಾರ, ನಿಮಗ್ ಬರಲ್ಲ ಬರಲ್ಲ ಅಂದಕ್ಕೆ ಡೈಲಾಗ್ ಹೇಳ್ಬೇಕಾಗ್ಯದ ನಾ.
ಏನಿವ ಅದು? ಹಾ.
ಕೇಳು, ಹುಲಿ ಹೊಡೆದಂಗ ಗುಡ್ದಾಗ ಗುಡಗ, ಹುಲಿ ಹೊಡೆದಂಗ ಗುಡ್ದಾಗ ಗುಡಗ, ರಾಯಣ್ಣ ಹಿಡ್ದಾಗ ಕೈಯಾಗ ಕಡಗ.
ಏನಿವ ಅದು? ಅಡೇ. ಕಡಗ ಕಡಗ.
ಏನ ಬರಲತ್ತ ಮಾಡಿದಿನ, ನಮ್ಮನ್ನ ಗೋಟ್ಯಾಡೋರು ಮಾಡಿದೇನ?
ನಮಗೇನು ಕುರ್ಕುರ್ತಿನ ಪಾರನ ಮಾಡ್ರಿ.
ಸೋಮ ಅವು ಬೆಳ್ಕೋತ ಹೊಂಟಾವ್, ಬೆಳಿಲತ್ತ ಕೈ ಬಿಟ್ಟಿದೀವಿ ಅಷ್ಟೇ.
ಹಾ.
ಏಡಾದು ನಾಡಿ ಹುಚ್ಚರಂಗ ಸುಳ್ಳ ಆಡಬ್ಯಾಡುವ ಯಾಸಿ ಭಕ್ತಿಲೇ ಆಡೋ ಗುರುವಿನ ಬ್ಯಾಳಸಿ. ನಾನು ಹಮ್ಮ ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಸಿ
ನಮಸ್ತೆ.
ದಾಗ ಮಾಡೋ ಜ್ಞಾನದ ರಾಶಿ.
ಯಾಚಾರಡದ ನಡಿರೋ ಉಚ್ಚಾರಾಗ ಸುಳ್ಳ ಹಾಡಬ್ಯಾಡ್ರೋ ಯಾಶೆ ಭಕ್ತಿಲೆ ಹಾಡೋ ಗುರುವಿನ ಬ್ಯಾಳಶೆ.
ಗುರುವಿನ ಬೆಳಸಿ
ನಾನು ಅಮ್ಮ ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ
ಗೊತ್ತಮ್ಮ ಸಿದ್ಧರಿಗೆ ನಮಸಿ.
ಸಬದಾಗ ಮಾಡ ಜ್ಞಾನದ ರಾಶಿ.
ಯಾದವಣಿ ಹಿಂಗ ತಿರುಗಿ ಬಹದ ಜನಕ ಮಾಡಿ
ಪಾಶಿ
ಬರುವಾಗ ಕೊಟ್ಟಿದೇನ ಭಾಷೆ. ಏ ಬಂದ ಮ್ಯಾಲೆ ಎಲ್ಲ ನೋಡಿದೆ ಕುಲ್ಲ ಮಾಯಿಗೆ ಮನಸ ಹಾಶಿ ಇದರೊಳಗ ಆಗಿದೆಲ್ಲೋ ಏಶಿ.
ಹಾಶಿ ಯಾಚರಡದ ನಡಿರೋ ಉಚ್ಚರಾಗ
ಚರಂಗ ಸುಳ್ಳ
ಆಡಬ್ಯಾಡ್ರೋ ಯಾಶಿ ಭಕ್ತಿಲೆ ಹಾಡೋ ಗುರುವೇನ ಬ್ಯಾಳ.
ಬೆಳಸಿ
ಏ
ನಾನು ಅಮ್ಮ ಅಳಿಬೇಕು ತಮ್ಮ
ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಸಿ.
ಸಬದಾಗ ಮಾಡ ತ್ಯಾಳದ ರಾಶಿ.
ಎಂಡರು ಮಕ್ಕಳು ನನ್ನವರಂದೆ ಮಾಡಲಿಲ್ಲ ಚೌಕಾಶಿ ಕೊಟ್ಟ ಮಾತ ಹೋಗ್ಯಾದ ಮರಶಿ.
ಚೌಕಾಶಿ
ಬರುವಾಗ ಬಂದಿ ಏನೇನ ತಂದಿ, ಮಾಯಿ ಕೇಳ್ಯಾಳ ಸೋಶಿ.
ಓಶಿ
ನಾಯಿ ಹಂಗ ಆದೆಲ್ಲ ಪಿಕ್ಕನಾಶಿ.
ಯಾಚರೆಡದ ನಡೆ ಓಚರಾಗ
ರಾಗ ಸುಳ್ಳ
ಸುಳ್ಳ ಹಾಡಬ್ಯಾಡೋ ಯಾಚೆ ಭಕ್ತಿಲ ಹಾಡೋ ಗುರುವೇನ
ಗುರುವಿನ ಬೆಳಸಿ
ಆಹಾ
ನಾನು ಅಮ್ಮ ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ
ಸತ್ಯ ಸಿದ್ಧರಿಗೆ ನಮಸಿ.
ಸಭಾದಾಗ ಮಾಡದಳದ ರಾಶಿ
ಎಲ್ಲರೂ ಮಕ್ಕಳು ನನ್ನವರಂದೆ ಮಾಡಲಿಲ್ಲ ಚೌಕಾಶಿ.
ಚೌಕಾಶಿ
ಕೊಟ್ಟ ಮಾತ ಹೋಗ್ಯದ ಮರಶಿ. ಏ ಬರುವಾಗ ಬಂದಿ ಏನೇನ ತಂದಿ, ಮಾಯಿ ಕೇಳ್ಯಾಳ ಸೋಶಿ.
ಸೋಶಿ
ನಾಯಿ ಹಂಗ ಆದೆಲ್ಲ ಪಿಕ್ಕನಾಶಿ.
ಯಾಚರೆಡದ ನಡೆ ಓಚರಾಗ ಹಾಡಬ್ಯಾಡೋ ಯಾಚೆ ಭಕ್ತಿಲ ಹಾಡು
ಹೌದೌದು.
ಆಡೋ ಗುರುವಿನ ಬೆಳಸಿ
ಗುರುವಿನ ಬೆಳ ನಾನು ಮಾಳಿಬೇಕು ತಮ್ಮ
ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಸಿ.
ಸಭಾದಾಗ ಮಾಡದಳದ ರಾಶಿ
ಏನ್ ಹಡ ಹಟ್ಟಿ ಊರಾಗ ನಾಗರಾಯ ಗೌಡ ನಾನೇ ಅಂತಿದ್ದ ಬೇಷಿ.
ಬೇಷಿ
ದಾನ ಧರ್ಮ ಮಾಡಲಿಲ್ಲ ಪ್ರೀತಿಶಿ. ಗೌಡನ ಸೊಕ್ಕ ವಿಧಿ ಮಾಯಿ ಒಕ್ಕ ಒಗದಾಳು ಕತ್ತರಶಿ.
ಕತ್ತಾರಶಿ
ಕೂಳಿಗೆ ಹೋಗ್ಯಾನ ತತ್ತರಶಿ.
ಎಚ್ಚರೆಡದ ನಡೆ ಓಚ್ಚರಾಗ ಬ್ಯಾಡೋ ಯಾ ಭಕ್ತಿಲ ಹಾಡು ಗುರುವಿನ ಬೆಳಚೆ ನಾನು ಮಾಳಿಬೇಕು ತಮ್ಮ
ಯಾಸಿ ಗುರುವಿನ ಸತ್ಯ ಸಿದ್ಧರಿಗೆ ನಮಸಿ.
ಸಭಾದಾಗ ಮಾಡದಳದ ರಾಶಿ
ಏ ತಾಯಿ ಪದ್ಮಾದೇವಿ ತಂದೆಗೆ ಕರೆದು ಹೇಳ್ಯಾಳ ಕುಂದರ್ಶಿ, ಗುರುವಿನ ಕಂಡರಾಗುವುದು ವಾಸಿ.
ದರಶಿ ಶೇ
ಏ ಬಂದಾನ ಓಡಿ ಗುರುವಿನ ಕಾಡೆ ಗೌಡ ಕಣ್ಣೀರ ಸುರಶಿ, ಭಂಡಾರ ಕೊಟ್ಟನು ಎತ್ತರಸಿ.
ಯಾಚಾರಡದ ನಡೆ ಓಚರಾಗ ಸುಳಾಡ ಬ್ಯಾಡ ಯಾಚೆ
ಬ್ಯಾಡ ಯಾಸಿ
ಆಹಾ.
ಭಕ್ತಿಲ ಆಡ ಗುರುವಿನ ಬೆಳ
ಗುರುವಿನ ಬೆಳಸಿ
ನಾನು ಮಾಡಬೇಕು ತಮ್ಮ
ತಮ್ಮ ಸತ್ಯ ಸಿದ್ಧರಿಗೆ ನಮಸಿ.
ಸಬದಾಗ ಮಾಡದಳದ ರಾಶಿ
ಏ ತಾಯಿ ಪದ್ಮಾದೇವಿ ತಂದೆಗೆ ಕರೆದು ಹೇಳ್ಯಾಳ ಕುಂದರ್ಶಿ, ಗುರುವಿನ ಕಂಡರಾಗುವುದು ವಾಸಿ.
ದರಶಿ
ಏ ಬಂದಾನ ಓಡಿ ಗುರುವಿನ ಕಾಡಿ ಗೌಡ ಕಣ್ಣೀರ ಸುರಸಿ, ಭಂಡಾರ ಕೊಟ್ಟನು ಎತ್ತರಸಿ.
ಯಾಚಾರದ ನಡೆ ಒಚ್ಚರಾಗ ಸುಳಾಡ ಬ್ಯಾಡ ಯಾಚೆ ಭಕ್ತಿಲ ಆಡ
ಆಹಾ.
ಆಡುವ ಗುರುವಿನ ಬೆಳಸಿ.
ಗುರುವಿನ ಬೆಳ ನಾನು ಮಾಡಬೇಕು ತಮ್ಮ ಸತ್ಯ ಚಿತ್ತರಿಕೆ ನಮಚೆ ಸಬದಾಗ ಮಾಡದಳದ ರಾಶಿ.
ಏ ಭಂಡಾರ ತಂದು ಹೊಲ ಮನೆಗೆ ಹೊಡೆದ ಆಗಿ ಮಣದಾಗ ಅಂಶಿ, ಮಗಳಿಗೆ ಕೊಟ್ಟ ಕಂಬಳಿ ಹಾಸಿ. ಏ ಧರ್ಮಾರ ಮನೆಗೆ ಕೊಟ್ಟ ಮಗಳಿಗೆ ನಿಂತನ ಕೈಯ ಜೋಡಿಸಿ, ಪದಮವ್ವ ಆಗ್ಯಾಳ ಬಹಳ ಖುಷಿ.
ತುಳಸಿ ಯಾಚಾರಡದ ನಡೆ ಒಚ್ಚರಾಗ ಸುಳಾಡ ಬ್ಯಾಡ ಯಾಚೆ ಭಕ್ತಿಲ
ಭಕ್ತಿಯಲ್ಲಿ ಆಡುವ ಗುರುವಿನ ಬೆಳಸಿ.
ನಾನು ಮಾಡಬೇಕು ತಮ್ಮ ಸತ್ಯ ಚಿತ್ತರಿಕೆ ನಮಸೆ ಸಬದಾಗ ಮಾಡದಳದ ರಾಶಿ.
ಸಿದ್ಧರಿಗೆ ನಮಸಿ.
ಯಾ ಅರಕೆರೆ ಊರಾಗ ಅಮ್ಮೋಗ ಸಿದ್ಧ ಅರಮನೆ ಕಟ್ಟಿಸಿ, ಪ್ರಸಾದ ಗಂಟಿಗೆ ನೇಮಿಸಿ.
ಕಟ್ಟೇಶೆ
ಏ ಮುಂದಿನ ಮಾತ ಕೇಳಾರೆ ಕುಂತ ಆಡಿ ಹೇಳುವೆ ತಿಳಿಸಿ, ಸತ್ಯ ಧರ್ಮರು ಬರ್ತಾರ ಜನಸಿ.
ಪೂರ್ತಿ ಯಾಚಾರಡದ ನಡೆ ಒಚ್ಚರಾಗ ಸುಳಾಡ ಬ್ಯಾಡ ಯಾಚೆ ಭಕ್ತಿಲ
ಭಕ್ತಿಯಲ್ಲಿ ಆಡುವ ಗುರುವಿನ ಬೆಳಸಿ.
ನಾನು ಮಾಡಬೇಕು ತಮ್ಮ ಸತ್ಯ ಚಿತ್ತರಿಕೆ ನಮಸೆ ಸಬದಾಗ ಮಾಡದಳದ ರಾಶಿ.
ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಸಿ.
ಯಾ ದೇಶದೊಳಗ ನನ್ನ ಹಡಲಗ್ಯಾರೆ ಊರ ಜಗದಾಗ ಜೈ ಬ್ಯಾರೆ ಹೊಡಸಿ, ಅಮ್ಮೋಗಿ ಬಂದು ಊರಾಗ ನೆನಸಿ.
ಸಿದ್ದಾರ ಜಾಡಿ ಜಗದಾಗ ಹಾಡೆ ಭಕ್ತಿಲಿ ಭಂಡಾರ ದರಶಿ ಶಾಂತ ಬಳದಾನ ಗುರುವಿಗೆ ನಮಶಿ.
ಅರಸೆ ಎಚ್ಚಾರಡದ ನಡೆ ಹೊಚ್ಚರಾಗಿ ಸುಳಾಡ ಬ್ಯಾಡ ಯಾಚೆ ಭಕ್ತಿಯಲ್ಲಿ ಆಡ ಗುರುವಿನ ಬೇಡ
ಬ್ಯಾಡ ಯಾಚೆ ಭಕ್ತಲೆ ಆಡ ಗುರುವಿನ ಬೆಳಸಿ ಆಂಡ ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಸಿ.
ನಾನು ಅಮ್ಮ ಅಳಿಬೇಕು ತಮ್ಮ ಸಬದಾಗ ಮಾಡದಳದ ರಾಜ.
ಯಾ ದೇಶದೊಳಗ ನನ್ನ ಹಡಲಗ್ಯಾರಿ ಊರ
ಓಹೋ, ಸಾವಕಾಶ
ಹೆಂಗ ಹೆಂಗ ಜಾಹೀರಾಗ್ಯದ
ಸಾವಕಾಶ, ದೇವ್ರ ದೇವ್ರ ಪದ, ದೇವ್ರ ಪದ.
ಬೀರಣ್ಣ.
ಹಾ
ಅದನ್ನ ಹಾಡು ಹೇಳೋದದ.
ಹೌದು.
ಅದಕ್ಕಿಂತ ಮುಂಚಿತವಾಗಿ ಆ ಸರ್ಜೋಡಿ ಕಲಾವಿದ್ರ ಕಡೆ ಹೋಗೋದದ.
ಹೌದಾ? ಬರ್ರಿಲ್ಲ.
ಸರ್ಜೋಡಿ ಕಲಾವಿದರು ಬಹಳ ವಿಸ್ತಾರ ಮಾಡಿ
ಹಾ ಹಾ ಭಾಳ ವಿಸ್ತಾರ ಮಾಡಿ
ದೈವಕ್ಕೆ ಪಟಾಸುವಂಗ ಮಾತಾಡಿದ್ರು ಅವರು.
ಹೌದು ಹೌದು, ದೈವ ಹೌದು ಅನ್ನುವಂಗ ಮಾತಾಡಿ ಹೋಗ್ಯಾರ.
ಯಾನ ಮಾತಾಡಿದ್ರು ಬೀರಣ್ಣ?
ಏನ್ ಮಾತಾಡ್ಯಾರಿವ?
ಆ ಮಾತಾಡ್ಕೋತಾನೆ ಹೇಳಿದ್ರು ಅವ್ರ ಮಾತಾ.
ಏನ್ ಹೇಳ್ತಾರೋ?
ಸಂಗೊಳ್ಳಿ ರಾಯಣ್ಣನ ಡೈಲಾಗ್ ಹೇಳಿದ್ರು.
ಹೌದಾ? ಸಂಗೊಳ್ಳಿ ರಾಯಣ್ಣ ಡೈಲಾಗ
ಸಂಗೊಳ್ಳಿ ರಾಯಣ್ಣನ ಡೈಲಾಗ್ ಹೇಳಿ ಅವ ಬುಡಕು ಕೂತ ಅಮರ್ ಅಂತಾನ,
ಹೇಳಿ ಏನಂತ ನೀವು ಅಮಾರ ಚೊಣ್ಣೆ?
ನಮ್ಮನೇನು ಗೋಟೆ ಆಡು ಹುಡುಗರು ಮಾಡಿರೇನು ಅಂದ್ರ ಅವರು.
ಅಬಾ ಬಾ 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 ಬಾ. ಹ್ಞೂ,
ಇನ್ನೊಂದು ಮಾತು ಹೇಳಿದ್ರು, ಆ ಇಂಥ ಡೈಲಾಗ ಇಂಥ ಮಾತ ಒಂದರ ಹೇಳ್ರಿ ನೀವು.
ಏನ್ ಹೇಳ್ತಾರಿವ? ಹಾ ಅಬಾ ಬಾ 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 ಬಾ.
ರೇವಣ ಸಿದ್ಧ ಮಾಸ್ತರ್ ಹೇಳ್ತಾರ, ನೀವ್ಯಾಕೆ ಕೇಳಲ್ಲ,
ಹಾ ನೀವೇ ಕೇಳಲ್ಲ.
ನಮಗತ್ತೆ ಇವ್ರಿಗೆ ಬರಲ್ಲ ಅಂದ್ರ ಅವ್ರು.
ಹೌದಾ
ಪುಂಡ್ಲಿಕ್ ಮಾಸ್ತರ, ನಿನಗೊಂದು ಮಾತು ಹೇಳೋದದ, ನೀನು ಒಂದು 11 ಗಂಟೆಕ ದಿಮ್ ಹೊಡೆದಿದಿ,
ಮಹಾರಾಜ್ರ? ಏನಿವ ಅದು? 11 ಗಂಟೆಗೆ ದಿಮ್ ಹೊಡೆದಾರ.
11 ಗಂಟೆಕ ದಿಮ್ ಹೊಡೆದಿದಿ, ನೀ ಯಾವ ವಿಷಯ ಗಟ್ಟಿಗೆ ಹಚ್ಚಿ ಮಾತಾಡಿದಿ?
ಹಾ ಯಾವ ಪದ ಏರಿಗೆ ಹಚ್ಚಿ ಆಡಿದೆಪ್ಪ?
ನೀ ಯಾವ ಪದ ಏರಿಗೆ ಹಚ್ಚಾಡಿ, ಯಾವ ವಿಷಯ ಗಟ್ಟಿಗೆ ಹಿಡಿದು ಮಾತಾಡಿ?
ಆ ಹೆಣ್ಮಕ್ಳು ಸೋಪಾನ ಪಡ ಹಾದಂಗ ಆಗ್ತದ.
ಏನ ಬೀರಪ್ಪ ಅಂದ್ ಹೇಳಿದ್ವು, ಮಾಳ್ಯಪ್ಪ ಅಂದ್ ಹೇಳಿದ್ವು, ಏನು ರೇವಣ್ ಸಿದ್ದಂದ್ ಹೇಳಿದ್ವು?
ಹಾ ಹೌದಾ?
ನಿನ್ನ ತಾಲಿ ಮೂರು ಆದಿ ಮಣ್ಣಿಲ್ಲ.
ಏನು ಇಲ್ಲಿ ಗಡಿಗೆ ಮತ್ ಗಡಿ ಗಟ್ಟಿ ಆತ.
ಸುಮ್ಮ ನಿನಗದೇ ಗುಲಾಬಿ ಜಂಪರ ಹೂವಿನ ಪರಕರ ಬೆಡ್ಡೆ ಗೊತ್ತು ನಿನಗ.
ಹಾ ಗಡಿಗೆ ಮತ್ ಗಡಿ ಗಟ್ಟಿ ಆತ ಗಡಿಗೆ.
ಇನ್ನೊಂದು ಹೇಳ್ತಾರ ಅವರು, ಇವ್ರ ಗಡಿಗೆ ಸುಟ್ಟಿಲ್ಲ, ನಮ್ಮ ಗಡಿಗೆ ಸುಟ್ಟದ.
ಹಾ ಹೌದಾ? ಹೌದು
ಅದನ್ನ ನೀ ಹೆಂಗ್ ಹೇಳ್ತೀನಿ ನಿನ್ನ ಗಡಿಗೆ ಸುಟ್ಟದ ಅಂತೇಳಿ?
ಹೌದಾ? ನಿನ್ನ ಗಡಿ ಸುಟ್ಟಿದ್ ನಿನಗೆ ಹೆಂಗ್ ಗೊತ್ತದಪ್ಪ?
ಗಡಿಗೆ ಸುಟ್ಟದ ಇಲ್ಲ ಅಂತೇಳಿ ಅದನ್ನ ಬಾರಿಸಿ ನೋಡೋರು ಬ್ಯಾರೆ ಅದಾರ.
ಹಾ
ನಿನ್ನ ಗಡಿಗೆ ನೀನೇ ಬಾರಿಸ್ಕೋಬೇಡ.
ಹೌದಾ? ಇಲ್ಲಿ ಬಾಯಿಲ್ಲ ಬಾರಿಸಿ ನೋಡ್ತೀನಿ.
ನೀನು ಅಲ್ಲ, ನಿನ್ನ ಬಾರ್ಸ ಬ್ಯಾರೆ ಅದ.
ಹೌದಾ?
ನೀ ಹೊನ್ನಿಂದ ಹುಚ್ಚ ಕಲ್ಪನೆ ಅದ, ಹೌದಿಲ್ಲ?
ಹೌದಾ? ಹೌದಾ? ಹೌದಾ?
ನನ್ನ ಗಡಿಗೆ ಬಾಳ ಸುಟ್ಟದ, ಅದನ್ನ ನೀ ಹೆಂಗ ಹೇಳವ?
ಬಾಳ ಸುಟ್ಟದ. ಹಾ, ನೀ ಹೆಂಗ ಹೇಳ್ತೀಯಪ್ಪ ನಿನ್ನ ಗಡಿ ಸುಟ್ಟ ಅಂತ ಹೇಳಿ?
ಅದನ್ನ 4 ಮಂದಿ ದೈವ ಹೇಳಬೇಕು.
ಹಾ
ನನ್ನ ಗಡಿಗೆ ಸುಟ್ಟದೋ ನಿನ್ನ ಗಡಿಗೆ ಸುಟ್ಟದೋ ಅದನ್ನ 4 ಮಂದಿ ಹೇಳಬೇಕಾಗ್ಯದ.
ಹಾ,
ನೀ ಬರೇ 4, ಯಾಕಪ್ಪ ಅಂದ್ರ ಅವು ಟಿಂಗಲ್ ಮಾತ,
ನನ್ನ ಗಡಿ ಗಟ್ಟದ, ನನ್ನ ಗಡಿಗೆ ಸುಟ್ಟದ.
ಬರೇ 4 ಜಾನಪದ, ಅವೊಂದು 4 ಸಂಗೊಳ್ಳಿ ಡೈಲಾಗ್ ಬಿಟ್ರೆ ನಿನ್ ತಾಲ ಏನು ಮೂರಾದಿ ಮಣ್ಣು ಇಲ್ಲ.
ಹಾ, ಅವು ಬಿಟ್ಟು ಮತ್ತೊಂದೇನು ಮೂರಾದಿ ಮಣ್ಣು ಬರಂಗಿಲ್ಲ.
ಹೇಳ್ತಾರ ಅವ್ರು ಪ್ರತಿಯೊಂದು ಪಾಳ್ಯದಾಗನು ಸಂಗೊಳ್ಳಿ ರಾಯನ ಡೈಲಾಗ್ ನೀ ಹೇಳಕ್ಕರೆ ಹೇಳೋದು ಹೇಳ್ತೀರಿ, ಆ ಸಂಗೊಳ್ಳಿ ರಾಯನ ಡೈಲಾಗ್ ಕಿಮ್ಮತ್ತ ಕಳಿಯೋರು ನೀವು.
ಹಾ ಹೌದು. ಹಾ ಹೌದಾ? ಹೌದಾ? ಹೇಳಕ್ಕಿನ ಪಕ್ಕನೂ ಬರಂಗಿಲ್ಲ ಅವರಿಗೆ.
ಅವಕೂರ್ನ್ಯಾಕ ಟಿವಿಳಿಗೆ ಬೀಳುದು.
ಹಾ, ಏನಿವ ಅದು?
ಮತ್ತಿನ್ನೊಂದು ಮಾತು ಹೇಳ್ತಾರ, ಇದು ರಾಯಣ್ಣನ ಕುಡಿಯದ, ರಾಯಣ್ಣನ ಕುಲದಾಗ ಹುಟ್ಟಿದ ಕುಡಿಯದ.
ಹೌದಾ? ರಾಯನ ಹುಡುಗ, ರಾಯಣ್ಣನ ಹುಡುಗ.
ನೀನು ಕುರುಬರ್ ಹುಡುಗದಿ, ನೀ ರಾಯಣ್ಣನ ಹುಡುಗದಿ ಕರೆ, ನಿನಗ ಬ್ಯಾರೆ ಜಾತಿಯವ್ರಿಗೆ ಇದ್ದಟ್ಟು ಶೌರ್ಯ ನಿಂತಾರಿಲ್ಲ.
ಹಾ ಹೌದಾ? ಇಲ್ಲ.
ನೀ ಎಟ್ಟ ಶೌರ್ಯ ನಿಂತ ರಾಯಣ್ಣ ಡೈಲಾಗ್ ಹೇಳಿದಿ, ಅವು ಮನ್ಯಾಗ ಹೆಣ್ಮಕ್ಳು ಹೇಳಲ್ಲ, ಅಟ್ಟು ತಳಗ ಇಳು ಬಿದ್ದು ಮಾತಾಡ್ತೀನಿ ನೀನು.
ಹಾ ಹೌದಾ? ಹೆಣ್ಮಕ್ಳು ಸೋಬನ್ ಪಡ ಹೇಳ್ದಂಗ ಹಾಕದಿದು ನಾವ್ ಅಲ್ಲಿವ.
ಹಂಗ ಮಾತಾಡೋದಲ್ಲ, ನಾಲ್ಕೇ ಮಾತು ಮಾತಾಡ್ಲಕ್ಕ ಏರ್ಗಿಟ್ಟು ಮಾತಾಡು.
ಹಾ, ಗಟ್ಟಿಗೆ ಹಚ್ಚಿ ಮಾತಾಡು.
ಡೊಳ್ಳಿನ ಪಾದೊಳಗ ಏರ ಇಳುವ ಮಾತದಾವು, ನೀ ಏನು ಮಾತಾಡ್ತಿ? ಇನ್ನೊಂದು ಜೋಕ್ಸ್ ಹೇಳಿದ್ರ ಅವರು, ಮಾತ ತಿಳಿಲಿಕ್ಕಂದ್ರ 3 ಮಂದಿ ಹೆಣ್ಣು ಮಕ್ಕಳು ಮಾತಾಡ್ತಾರ.
ಏನಿವದು? ಹಾ,
ಒಬ್ಬಾಕಿ ಕನ್ನಡ ಸಾಲಿ ಮಾಸ್ತರ್ನೇ ಅಂತಿ, ಒಬ್ಬಾಕಿ ಕಂಡಕ್ಟರ್ನೇ ಅಂತಿ, ಒಬ್ಬಾಕಿ MLA ಅಂತಿ ಮಾತಾಡ್ತಿರತ್.
ಒಬ್ಬಕ್ಕಿ. ಹೌದಾ?
ನಿನಗ ಅದೇ ಹೇಳ್ತೀನಲ್ಲ, ಬರೀ ಇಂಥವ ನಿನಗ.
ನಿನಗೆ ಇಂಥ ಬಿಟ್ಟು ಮತ್ತನೇನು ಬರಂಗಿಲ್ಲ ನಿನಗ.
ಆಕಿ MLA ಅಂತಿ ಆ ಗಂಡನ ಮುಂದೆ ಸುದ್ದಿ ಹೇಳಕ್ ಹೋಗಿದ್ಲತ್ತ, ಅವ MLA ಅನ್ನಂತ ಹೊಳ್ಳಿ.
ಹಾ ಹಾ, ಏನಿವ ಅದು?
ಇದಕ್ಕೆ ನಾ ಅಲ್ಲ ಇರೋದ ಪಕ್ಷದವ್ರ ಕಾರಣ ಅನ್ನ.
ಹೌದಾ? ಇವ್ರ ಡೈಲಾಗ್ ಯಪ್ಪ ಇವು.
ಇವು ನೀವು ದೊಡ್ಡವ್ರನ್ನು ನೀವು ಇಂಥವ್ ಹೇಳಿ
ಹೌದಾ? ಮತ್ತೆ ಗಡಿ ಸುಟ್ಟದನವ್ರು ಇವರು.
ಅಲ್ಲ.
ಹಾ,
MLA ಎದಕ್ಕೆ ಆರಿಸಿ ತಂದಿರ್ತೀರ, ಅವ್ನು ಇಂಥವಕ್ಕೆ ತಂದಿರ್ತೀರನು?
ಎಂಥದಕ್ಕೆ ತಂದಿರ್ತೀರಿಪ್ಪ?
ಕಾಂಜಿ ಪಿಂಜಿ ಜೋಕ್ಸ್ ಹೇಳೋದು ಬಿಡ್ರಿ, ದೇವರ ಮಾತು ನಾಲ್ಕು ಮಾತಾಡಕ್ ಕಲ್ಕೋರಿ.
ಹಾ ಹಾ
ರಾಯನ ಡೈಲಾಗ್ ಹೇಳಿದ್ರ ಕರೆಕ್ಟ್ ಹೇಳಕತ್ತೀರಿ.
ಹೌದಾ?
ಅದನ್ನ ಸ್ವಲ್ಪ ಮಗ್ಗಲ ಮ್ಯಾಲ ಟಿಂಗಲ್ ಮಾಡೋದು ನಿಮಗೆ ಬರ್ತಾವ ಇಲ್ಲೋ, ನಿಮಗೆ ಬರ್ತಾವ ಇಲ್ಲೋ, ಹೆಂಗ್ ಹೇಳೋದು ಬೀರಣ್ಣ?
ಹಾ, ಹೆಂಗ್ರಿವಾ?
ಮನಮೇ ಮದುಗೊಂಡ ಇದ್ದಂಗ ದೇವ ಋಷಿ ಅವನು ಕಂಡ್ರ ಜನಕತ್ತಿತ್ತು ಬಾಳ ಖುಷಿ.
ಬಾಳ ಖುಷಿ.
ಮನಮೇ ಮದುಗೊಂಡ ಇದ್ದಂಗ ದೇವ ಋಷಿ ಅವನು ಕಂಡ್ರ ಜನಕತ್ತಿತ್ತು ಬಾಳ ಖುಷಿ.
ಆಹಾ,
ಅವರು ಮಾತಾಡ್ದ ಮಾತು ಎಂದೂ ಹೋಗಿಲ್ಲ ಖುಷಿ. ನಿನಗ ತಿಳಿಲಿಕ್ಕಂದ್ರ ಗಾಡ್ಯಾಗ ಕುಂತಲ್ಲ ಹೊಲಿ ಕಿಶಿ ಅಂದ್ರು.
ಹೌದಾ? ನೀ ತಿಳಿಲಿಕ್ಕ ಗಾಡಿಯಲ್ಲೇ ಕೂತಲ್ಲಿ ಹಲ್ಲು ಕಿಸಿ ಅಂತ ಹೇಳ್ಯಾರ.
ಇನ್ನೊಂದು ಮಾತು ಹೇಳಿದ್ರು, ಮನಮೇ ಮದುಗೊಂಡಾಗ ಮರಾದಿ ಕೊಡ್ತಿದ್ರ ಕಲಿಯುಗದನ ಜನ, ಮನಮೇ ಮದುಗೊಂಡಾಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ ಲಮನಟ್ಟಿ ತುಕಾರಾಮ್ ಅಂದ್ರ ಶಾಂತವನ ಮನ.
ಏನಿವ ಅದು? ಜನ ಜನ. ಶಾಂತವರ ಮನ.
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲು ಅರ್ಥಕೊಂಡ್ರವ್ರ ಗುಣ. ಈಗ ಹಾಡಿಕೆ ಮಾಡೋರು ಅಫ್ಜಲ್ಪುರ್ ಪುಂಡ್ಲಿಕ್ ಅಶಿ ಅಣ್ಣ ಅಂದ್ರ ಅವ್ರು.
ಆಹಾ. ಹೌದು, ಇವ್ರಿಗೆ ಯಾಕೆ ಸಣಿ ಅನ್ಬೇಕಾಗ್ಯದಿವ?
ಇನ್ನೊಂದು ಮಾತು ಹೇಳ್ಯಾರ, ನಿಮಗ್ ಬರಲ್ಲ ಬರಲ್ಲ ಅಂದಕ್ಕೆ ಇವ್ ಡೈಲಾಗ್ ಹೇಳ್ಬೇಕಾಗ್ಯದನ ಕೇಳು.
ಏನಿವ ಅದು? ಹಾ, ಏನಿವ ಅದು?
ಹುಲಿ ಹೊಡೆದಂಗ ಗುಡ್ದಾಗ ಗುಡಗ, ಹುಲಿ ಹೊಡೆದಂಗ ಗುಡ್ದಾಗ ಗುಡಗ, ರಾಯಣ್ಣ ಹಿಡ್ದಾಗ ಕೈಯಾಗ ಕಡಗ, ನಾ ಹಾಡ ಹಾಡಿದ್ರ ಅಫ್ಜಲ್ಪುರ್ ಪುಂಡ್ಲಿಕ್ಕೆ ಹಿಡಿದಿರ್ಬೇಕು ನಡುಗ ಅಂದಾರ.
ಅಡ್ಯಾ ಕಡಗ ಕಡಗ. ಹೌದು, ತರ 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 ನಡಗ.
ಇನ್ನೊಂದು ಮಾತು ಕೇಳು.
ಏನಿವ ಅದು?
ಜೇವೂರ ಗೌಡರು ಜಗದಾಗ ಮಿಗಿಲಾದ್ರ ಬೆತ್ತಿ 12 ಎಕರೆ ಹೊಲ.
ಹೊಲ ಹೊಲ.
ಜೇವೂರ ಗೌಡರು ಜಗದಾಗ ಮಿಗಿಲಾದ್ರ ಬೆತ್ತಿ 12 ಎಕರೆ ಹೊಲ.
ಆಹಾ,
ಕೈಯನ್ನ ಕಾಲ ಬಿಟ್ಟಿಲ್ಲ ಒಂದು ಸಲ.
ಒಂದು ಸಲ.
ಗುರುವಿನ ದಯದಿಂದ ಕೆತ್ತಿ ಬಂದಿತ್ತು ಎಲ್ಲ ನೆಲ.
ಅಡ್ಯಾ.
ಅವಾಗ ಎತ್ತ ಉಣ್ಣೂರು ಸಿದ್ಧನ ಬಲ ಅಂತ ಹೇಳ್ಯಾರ.
ಹೌದಾ?
ಏನ ಬರಲತ್ ಮಾಡಿದಿನ, ನಮ್ಮನ್ನ ಗೋಟ್ಯಾಡೋರು ಮಾಡಿದೇನ?
ನಮಗೇನು ಕುರುಕುರುತಿನ ಪಾರನ ಮಾಡ್ರಿ.
ಸೋಮ ಅವು ಬೆಳ್ಕೋತ ಹೊಂಟಾವ್, ಬೆಳಿಲತ್ತ ಕೈ ಬಿಟ್ಟಿದೀವಿ ಅಷ್ಟೇ, ಹೌದಿಲ್ಲ?
ಹಾ, ಹೌದಾ?
ಆ ಮತ್ತ ಮುಂದ ಆ ಮಾರ್ಗಾಡದ ವಿಷಯ ಬರ್ತದೆ.
ಹಾ, ಹೌದಾ?
ಈಗ ಒಂದ್ ನುಡಿ ಸಂದ ಕೇಳು.
ಹೇಳಲ್ಲ.
ದೇಶದೊಳಗ ನನ್ನ ಹಡಲಗ್ಯಾರೆ ಊರ, ಜಗದಾಗ ಜೈ ಬ್ಯಾರೆ ಹೊಡಸಿ, ಅಮ್ಮೋಗಿ ಬಂದು ಊರಾಗ ನೆನಸಿ, ಆ ಸಿದ್ಧಾರ ಜಾಡಿ ಜಗದಾಗ ಹಾಡಿ, ಭಕ್ತಿಲಿ ಭಂಡಾರ ದರ್ಶಿ, ಶಾಂತ ಬರದಾಳ ಗುರುವಿಗೆ ನಮಶಿ.
ಒಡಚೆ ಏ ಎಚ್ಚರೆಡದ ನಡೆ ಒಚ್ಚರಾಗ ಬ್ಯಾಡ ಯಾಚೆ ಭಕ್ತಿಲ ಆಡುವ ಗುರುವಿನ ಬೆಳಚೆ ನಾನು ಮಾಡಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಸೆ ತಮದಾಗ ಮಾಡಿದಳದ ರಾಚೆ.